ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿ ಕಾಣ್ತಾ ಇರೋ ಬೆಲ್ ಐಕಾನನ್ನು ಒತ್ತಿ.
ನಮಸ್ಕಾರ ಸ್ನೇಹಿತರೆ, Kannada Creations ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ INDIRA GANDHI vruddhapya vetanaಕ್ಕೆ ಅರ್ಜಿಯನ್ನು ಸಲ್ಲಿಸುವುದು ಹೇಗೆ, ಅದರ ಜೊತೆಗೆ ಅರ್ಜಿ ಸಲ್ಲಿಸಲಿಕ್ಕೆ ಏನೇನು ಡಾಕ್ಯುಮೆಂಟ್ಸ್ಗಳು ಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸಿಕೊಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡಲಿಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿಗಳು ಅಥವಾ ಏನಾದರೂ ಡೌಟ್ ಇದ್ದರೆ ನಮ್ಮ Telegram Channel ಜಾಯ್ನ್ ಆಗಿ ಅಲ್ಲೇ ನಿಮ್ಮ ಸಮಸ್ಯೆಗಳನ್ನು ಪರಿಹಾರ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಸೊ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಇವತ್ತಿನ ಫುಲ್ ಪ್ರೊಸೆಸ್ಸು nadakacheri ವೆಬ್ಸೈಟ್ನಲ್ಲೇ ಅರ್ಜಿ ಹಾಕುವುದು. ಸೇವಾ ಸಿಂಧು ಸರ್ವಿಸ್ ಪ್ಲಸ್ನಲ್ಲೂ ಇದೆ. ಇದೊಂದು ರಿಕ್ವೆಸ್ಟ್ ವಿಡಿಯೋ ಆಗಿರೋದ್ರಿಂದ ನಾನು nadakacheriಯಲ್ಲಿ ತಿಳಿಸಿಕೊಡ್ತೀನಿ. ಒಂದು ಡ್ರಾಫ್ಟ್ ಆಗಿ ಅಪ್ಲಿಕೇಶನ್ ಹಾಕ್ತಾ ಇದ್ದೀನಿ. ನಿಮ್ಮ ಬ್ರೌಸರ್ನಲ್ಲಿ nadakacheri ಅಂತ ಸರ್ಚ್ ಮಾಡಿ. ಈಗ ವೆಬ್ಸೈಟನ್ನು ಓಪನ್ ಮಾಡಿ. ಈ ರೀತಿ ನಿಮಗೆ nadakacheri ವೆಬ್ಸೈಟ್ ಬರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, nadakacheri Atalji ಜನಸ್ನೇಹಿ ಕೇಂದ್ರ ಅಂತ ಹೆಡ್ಡಿಂಗ್ ಇದೆ. ಇದರಲ್ಲಿ ಮೂರನೇ ಆಪ್ಷನ್ನು ಆನ್ಲೈನ್ ಅಪ್ಲಿಕೇಶನ್ ಅಂತ ಇದೆ ಅಲ್ವಾ, ಇದರಲ್ಲಿ ಅಪ್ಲೈ ಆನ್ಲೈನ್ ಅಂತ ಕ್ಲಿಕ್ ಮಾಡಿ. ಈಗ ಒಂದು ಮೊಬೈಲ್ ನಂಬರ್ನ ಎಂಟರ್ ಮಾಡಿ. ಆ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿಯನ್ನು ಎಂಟರ್ ಮಾಡಿ ಲಾಗಿನ್ ಅಂತ ಕೊಡಿ. ಈಗ nadakacheri ವೆಬ್ಸೈಟ್ನ ಸರ್ವಿಸ್ ಲಿಸ್ಟ್ಗಳು ಓಪನ್ ಆಗುತ್ತೆ. ಇಲ್ಲಿ ಫಸ್ಟ್ ಆಪ್ಷನ್ನು ನ್ಯೂ ರಿಕ್ವೆಸ್ಟ್ ಅಂತ ಇದೆಯಲ್ವಾ, ಇದರಲ್ಲಿ ನೀವು ಎಲ್ಲ ರೀತಿಯ ಆನ್ಲೈನ್ ಅರ್ಜಿಗಳನ್ನು ಸಲ್ಲಿಸಬಹುದು. Income certificate, caste certificate, agriculture certificate, ಹಾಗೆ ಇನ್ನೂ ಅನೇಕ ಆಪ್ಷನ್ಗಳು ಇವೆ. ಲಾಸ್ಟ್ನಿಂದ ಮೂರನೇ ಆಪ್ಷನ್ನು ಸೋಷಿಯಲ್ ಸೆಕ್ಯೂರಿಟಿ ಸ್ಕೀಮ್ಸ್ ಅಂತ ಇದೆಯಲ್ವಾ, ಇದನ್ನು ಓಪನ್ ಮಾಡ್ಕೊಳ್ಳಿ. ಇದರಲ್ಲಿ ನಿಮಗೆ ಫಸ್ಟ್ ಆಪ್ಷನ್ನು INDIRA GANDHI RASTRIYA VRUDDHAPYA VETANA ಅಂತ ಇದೆಯಲ್ವಾ, ಇದನ್ನು ಓಪನ್ ಮಾಡ್ಕೊಳ್ಳಿ. ಹಾಗೂ ಇನ್ನೂ ಅನೇಕ ಸರ್ವಿಸ್ಗಳು ಇವೆ. ಮೈತ್ರಿ, ಮನಸ್ವಿನಿ ಇಂಥ ಇನ್ನೂ ಹೆಚ್ಚಿನ ಇಂತಹ ಅರ್ಜಿಗಳನ್ನು nadakacheri ಮೂಲಕನೇ ಸಲ್ಲಿಸಬಹುದು. ಸೊ ಫಸ್ಟ್ ಆಪ್ಷನ್ನು INDIRA GANDHI vruddhapya vetanaವನ್ನ select ಮಾಡಿ. ಈ ರೀತಿ ನಿಮಗೆ ಫಸ್ಟು ಆಧಾರ್ ಡೀಟೇಲ್ಸ್ ಅನ್ನ ಕೇಳುತ್ತೆ. ಫಸ್ಟು ಆಧಾರ್ ಕಾರ್ಡ್ ನಂಬರ್ನ ಎಂಟರ್ ಮಾಡಿ. ನೆಕ್ಸ್ಟು kannada ಮತ್ತು ಇಂಗ್ಲೀಷ್ನಲ್ಲಿ ಹೆಸರು ಮತ್ತು ಅಡ್ರೆಸ್ ಅನ್ನ ಬೇರೆ ಬೇರೆಯಾಗಿ ಎಂಟರ್ ಮಾಡಬೇಕು. ನಿಮಗೆ ಈಸಿ ಆಗಬೇಕು ಅಂದ್ರೆ ಗೂಗಲ್ ಕ್ರೋಮ್ಗೆ ಇಂಡಿಕ್ ಕೀಬೋರ್ಡ್ ಅಂತ ಎಕ್ಸ್ಟೆನ್ಷನ್ ಬರುತ್ತೆ. ಆ ಎಕ್ಸ್ಟೆನ್ಷನ್ ಡೌನ್ಲೋಡ್ ಮಾಡ್ಕೊಂಡ್ರೆ ನೀವು kannada ಇಂಗ್ಲೀಷನ್ನು ಈಸಿಯಾಗಿ ಟೈಪ್ ಮಾಡ್ಬೋದು. ನಾನು ತೋರಿಸ್ಕೊಡ್ತೀನಿ. ಫಸ್ಟು ನಾರ್ಮಲ್ ಆಗಿ ಇಂಗ್ಲೀಷ್ನಲ್ಲೇ ಕೀಬೋರ್ಡ್ನಲ್ಲಿ ಟೈಪ್ ಮಾಡಿ. ನೀವು ನೋಡ್ತಾ ಇರ್ಬೋದು, ನಾನು ಇಂಗ್ಲೀಷ್ನಲ್ಲಿ ಟೈಪ್ ಮಾಡ್ತಿರೋ ಹಾಗೆ kannadaದಲ್ಲಿ ಕನ್ವರ್ಟ್ ಆಗಿ ಬರುತ್ತೆ. ಫಸ್ಟು ಆಧಾರ್ ಕಾರ್ಡ್ನಲ್ಲಿ ಇರೋ ರೀತಿ ಹೆಸರು ಮತ್ತು ಅಡ್ರೆಸ್ಸನ್ನು kannada ಮತ್ತು ಇಂಗ್ಲೀಷ್ನಲ್ಲಿ ಟೈಪ್ ಮಾಡಿ. ಒಂದು ವೇಳೆ ನೀವು ಏನಾದರೂ ರಾಂಗ್ ಮಾಡಿದ್ರೆ ಆಧಾರ್ ಅಥೆಂಟಿಕೇಶನ್ ಸಕ್ಸಸ್ಫುಲ್ ಆಗೋದಿಲ್ಲ, error ಬರುತ್ತೆ, ಡಾಟಾ ಮಿಸ್ ಮ್ಯಾಚ್ ಅಂತ. ಸೊ ಕರೆಕ್ಟಾಗಿ ಹೆಸರು ಮತ್ತು ಅಡ್ರೆಸ್ಸನ್ನು ಎಂಟರ್ ಮಾಡಿ, ಪಿನ್ ಕೋಡನ್ನು ಹಾಕಿ ವೆರಿಫೈ ಆಧಾರ್ ಅಂತ ಕೊಡಿ. ಸರ್ವರ್ ಯಾವಾಗಲೂ ಸ್ಲೋ ಇರುತ್ತೆ, ಸ್ವಲ್ಪ ವೇಟ್ ಮಾಡಿ.
ಓಕೆ, ನೀವು ನೋಡ್ತಾ ಇರ್ಬೋದು ಅಥೆಂಟಿಕೇಶನ್ ಸಕ್ಸಸ್ ಅಂತ ಬಂದಿದೆ. ಇದೇ ರೀತಿ ಬರಬೇಕು, ಇಲ್ಲಾಂದ್ರೆ ನಿಮ್ಮ ಅಪ್ಲಿಕೇಶನ್ ಕಂಟಿನ್ಯೂ ಆಗೋದಿಲ್ಲ. ಸೊ ನೆಕ್ಸ್ಟು ಪ್ರಿಂಟ್ ಕನ್ಸೆಂಟ್ ಅಂತ ಕೊಡಿ. ಈಗ ನಿಮಗೆ ಒಂದು ಕನ್ಸೆಂಟ್ ಅಂದರೆ ಒಪ್ಪಿಗೆ ಪತ್ರ ಡೌನ್ಲೋಡ್ ಆಗುತ್ತೆ. ಇದನ್ನು ನೀವು ಪ್ರಿಂಟ್ ಮಾಡ್ಬೋದು ಅಥವಾ ಪಿ ಡಿ ಎಫ್ನಲ್ಲಿ ಸೇವ್ ಮಾಡಿ ಇಟ್ಕೊಳ್ಬೋದು. ಇದು ಯಾಕೆ ಅಂದರೆ ನಿಮ್ಮ ಆಧಾರ್ ಕಾರ್ಡ್ನ ಡೀಟೇಲ್ಸನ್ನು ಬಳಕೆ ಮಾಡಲಿಕ್ಕೆ ನೀವು ಪರ್ಮಿಷನ್ನ ಕೊಡ್ತಾ ಇದ್ದೀರಾ ಅಂತ. ಇದನ್ನು ಕ್ಲೋಸ್ ಮಾಡಿ ಕನ್ಸೆಂಟ್ ಚೆಕ್ ಬಾಕ್ಸನ್ನು ಟಿಕ್ ಮಾಡಿ ಪ್ರೊಸೀಡ್ ಅಂತ ಕೊಡಿ. ಈಗ ನಿಮಗೆ ಅಪ್ಲಿಕೇಶನ್ ಫಾರ್ಮು ಓಪನ್ ಆಗುತ್ತೆ. ಫಸ್ಟು ಜಿಲ್ಲೆಯನ್ನು ಸೆಲೆಕ್ಟ್ ಮಾಡಿ, ನೆಕ್ಸ್ಟು ತಾಲೂಕನ್ನು ಸೆಲೆಕ್ಟ್ ಮಾಡಿ, ಗ್ರಾಮೀಣ ಪ್ರದೇಶದವರು ಗ್ರಾಮೀಣ ಪ್ರದೇಶ ಅಂತ ಸೆಲೆಕ್ಟ್ ಮಾಡಿ, ನಗರ ಪ್ರದೇಶದವರು ನಗರ ಪ್ರದೇಶನ ಸೆಲೆಕ್ಟ್ ಮಾಡಿ, ನೆಕ್ಸ್ಟು ಹೋಬಳಿನ ಸೆಲೆಕ್ಟ್ ಮಾಡಿ, ನೆಕ್ಸ್ಟು ಗ್ರಾಮವನ್ನು ಸೆಲೆಕ್ಟ್ ಮಾಡಿ, ದಾಖಲೆ ಅಥವಾ ಉಪಗ್ರಾಮ ಇದ್ದರೆ ಸೆಲೆಕ್ಟ್ ಮಾಡ್ಬೋದು. ನೆಕ್ಸ್ಟು ಅರ್ಜಿದಾರರ ಹೆಸರು ಇಂಗ್ಲೀಷ್ ಮತ್ತು kannada ದಲ್ಲಿ ಬಂದಿರುತ್ತೆ. ಅವರ ಸೆಲ್ಯೂಟೇಷನ್ ಅನ್ನು ಸೆಲೆಕ್ಟ್ ಮಾಡಿ, ಶ್ರೀ, ಶ್ರೀಮತಿ, ಕುಮಾರಿ ಅಥವಾ ಕುಮಾರ್ ಅಂತ ಸೆಲೆಕ್ಟ್ ಮಾಡಿ. ಇಂಗ್ಲೀಷ್ನಲ್ಲೂ ಕೂಡ ಅದೇ ರೀತಿ ಸೆಲೆಕ್ಟ್ ಮಾಡಿ. ನೆಕ್ಸ್ಟು ಸಂಬಂಧಿಕರ ಹೆಸರನ್ನ ಎಂಟರ್ ಮಾಡಿ. ಇದರಲ್ಲಿ ತಂದೆ ಅಥವಾ ಗಂಡನ ಹೆಸರನ್ನ ಎಂಟರ್ ಮಾಡ್ಬೋದು. ಫಸ್ಟು kannada ದಲ್ಲಿ ಎಂಟರ್ ಮಾಡಿ, ನೆಕ್ಸ್ಟು ಇಂಗ್ಲೀಷ್ನಲ್ಲಿ ಎಂಟರ್ ಮಾಡಿ. ನೆಕ್ಸ್ಟು ತಾಯಿಯ ಹೆಸರನ್ನ ಎಂಟರ್ ಮಾಡಿ. ಫಸ್ಟು kannada ದಲ್ಲಿ ಎಂಟರ್ ಮಾಡಿ, ನೆಕ್ಸ್ಟು ಇಂಗ್ಲೀಷ್ನಲ್ಲಿ ಎಂಟರ್ ಮಾಡಿ. ಕಾಯಂ ವಿಳಾಸ ಆಟೋಮೆಟಿಕ್ಲಿ ನೀವು ಫಸ್ಟ್ ಫಿಲ್ ಮಾಡಿದ್ದೀರಲ್ವಾ, ಅದೇ ವಿಳಾಸ ಬರುತ್ತೆ. ನೆಕ್ಸ್ಟು ಧರ್ಮವನ್ನು ಸೆಲೆಕ್ಟ್ ಮಾಡಿ. ನೆಕ್ಸ್ಟು ಪ್ರವರ್ಗದಲ್ಲಿ ಕೆಟಗರಿ ಯಾವುದು ಬರುತ್ತೆ ಅಂತ ಸೆಲೆಕ್ಟ್ ಮಾಡಿ. ನೆಕ್ಸ್ಟು ಸಬ್ ಕ್ಯಾಸ್ಟನ್ನು ಸೆಲೆಕ್ಟ್ ಮಾಡಿ. ನೆಕ್ಸ್ಟು ಲಿಂಗವನ್ನು ಸೆಲೆಕ್ಟ್ ಮಾಡಿ, ಗಂಡು, ಹೆಣ್ಣು ಅಥವಾ ಇತರೆ ಅಂತ. ನೆಕ್ಸ್ಟು ಒಟ್ಟು ವಾರ್ಷಿಕ ಆದಾಯವನ್ನು ಎಂಟರ್ ಮಾಡಿ. ನಿಮಗೆ INDIRA GANDHI vruddhapya vetanaಕ್ಕೆ ಅರ್ಜಿ ಸಲ್ಲಿಸಲಿಕ್ಕೆ ಮ್ಯಾಕ್ಸಿಮಮ್ ಹತ್ತು ಸಾವಿರ ರೂಪಾಯಿವರೆಗೆ ಇನ್ಕಮ್ ಇದ್ರೆ ಮಾತ್ರ ಅಪ್ರೂವಲ್ ಆಗುತ್ತೆ, ಇಲ್ಲ ಅಂದರೆ ರಿಜೆಕ್ಟ್ ಆಗುತ್ತೆ ಅಂತ ತುಂಬ ಜನ ಹೇಳಿದ್ದಾರೆ. ಸೊ ಅದಕ್ಕೆ ಹತ್ತು ಸಾವಿರ ರೂಪಾಯಿ ಇನ್ಕಮ್ ಇರುವವರು ಮಾತ್ರ ಅರ್ಜಿಯನ್ನು ಸಲ್ಲಿಸಿ, ಇಲ್ಲ ಅಂದರೆ ಇನ್ಕಮ್ ಸರ್ಟಿಫಿಕೇಟ್ನಲ್ಲಿ ಹತ್ತು ಸಾವಿರ ರೂಪಾಯಿಯನ್ನು ಎಂಟರ್ ಮಾಡಿಸಿ. ವಯಸ್ಸನ್ನು ಎಂಟರ್ ಮಾಡಿ, ಇಲ್ಲ ಅಂದರೆ ನೀವು ಡೇಟ್ ಆಫ್ ಬರ್ತನ್ನು ಎಂಟರ್ ಮಾಡಿದ್ರು ಆಟೋಮೆಟಿಕ್ಲಿ ವಯಸ್ಸು ಬರುತ್ತೆ. ನೆಕ್ಸ್ಟು ಬ್ಯಾಂಕ್ ಅಕೌಂಟ್ ಡೀಟೇಲ್ಸನ್ನು ಫಿಲಪ್ ಮಾಡಿ. ಬ್ಯಾಂಕ್ ಅಕೌಂಟು ರಾಷ್ಟ್ರೀಕೃತ ಬ್ಯಾಂಕ್ ಅಕೌಂಟ್ ಆಗಿರಬೇಕು, ನಾರ್ಮಲ್ ಆಗಿರೋ ಬ್ಯಾಂಕ್ ಅಕೌಂಟ್ಸು ಬರೋದಿಲ್ಲ. ಫಸ್ಟು ಅಕೌಂಟ್ ಟೈಪಲ್ಲಿ ಬ್ಯಾಂಕ್ ಅಕೌಂಟ್ ಅಥವಾ ಪೋಸ್ಟಲ್ ಅಕೌಂಟ್ನಲ್ಲಿ ಯಾವುದು ಅಂತ ಸೆಲೆಕ್ಟ್ ಮಾಡಿ.
ನೆಕ್ಸ್ಟು ಬ್ಯಾಂಕ್ನ I F S C ಕೋಡನ್ನು ಎಂಟರ್ ಮಾಡಿ. ಡೈರೆಕ್ಟಾಗಿ ಎಂಟರ್ ಮಾಡಲಿಕ್ಕೆ ಆಗೋದಿಲ್ಲ, ನೀವು ಫಸ್ಟು I F S C ಕೋಡನ್ನು ಸರ್ಚ್ ಮಾಡಬೇಕು. ಇಲ್ಲಿ ಸರ್ಚ್ ಆಪ್ಷನ್ ಇದೆ ಅಲ್ವಾ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಫಸ್ಟು ಬ್ಯಾಂಕ್ ಹೆಸರನ್ನು ಸೆಲೆಕ್ಟ್ ಮಾಡಿ. ನೆಕ್ಸ್ಟು ಡಿಸ್ಟಿಕ್ಕನ್ನು ಸೆಲೆಕ್ಟ್ ಮಾಡಿ. ನೆಕ್ಸ್ಟು ತಾಲೂಕನ್ನು ಸೆಲೆಕ್ಟ್ ಮಾಡಿ. ಓಕೆ, ಬ್ಯಾಂಕ್ ಹೆಸರು ಬಂದಿದೆ. ಈ ಬ್ಯಾಂಕ್ ಹೆಸರು ಕರೆಕ್ಟ್ ಆಗಿದ್ದರೆ ಇದನ್ನೇ ಸೆಲೆಕ್ಟ್ ಮಾಡಿ, ಇಲ್ಲ ಅಂದರೆ ಈ ಲಿಸ್ಟ್ನಲ್ಲಿ ಬರುವ ಬ್ಯಾಂಕ್ಗಳು ಮಾತ್ರ INDIRA GANDHI vruddhapya vetanaಕ್ಕೆ ಸಪೋರ್ಟ್ ಆಗುತ್ತೆ. ಈ ಲಿಸ್ಟಲ್ಲಿ ನಿಮ್ಮ ಬ್ಯಾಂಕ್ ನೇಮ್ ತೋರಿಸ್ತಾ ಇಲ್ಲ ಅಂದರೆ ಬೇರೆ ರಾಷ್ಟ್ರೀಕೃತ ಬ್ಯಾಂಕ್ನಲ್ಲಿ ನೀವು ಅಕೌಂಟ್ ಮಾಡಿಸಿ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಸೆಲೆಕ್ಟ್ I F S C ಅಂತ ಕೊಡಿ. ಬ್ಯಾಂಕ್ ಅಕೌಂಟ್ ನಂಬರ್ನ ಎಂಟರ್ ಮಾಡಿ. ಒಮ್ಮೆ ಪೇಜ್ ರಿಫ್ರೆಶ್ ಆಗುತ್ತೆ. ನೆಕ್ಸ್ಟು ಇನ್ನೊಮ್ಮೆ ಅದೇ ಬ್ಯಾಂಕ್ ಅಕೌಂಟ್ ನಂಬರ್ನ ಎಂಟರ್ ಮಾಡಿ ಕನ್ಫರ್ಮ್ ಮಾಡಿ. ನೆಕ್ಸ್ಟು ಕ್ಯಾಂಡಿಡೇಟ್ ಫೋಟೋವನ್ನು ಅಪ್ಲೋಡ್ ಮಾಡಿ. ಸ್ಕ್ಯಾನ್ ಅಂತ ಕೊಡಿ. ಚೂಸ್ ಫೈಲ್ ಮಾಡಿ ಅಪ್ಲೋಡ್ ಅಂತ ಕೊಡಿ. ಇದಕ್ಕೆ ಯಾವುದೇ ರೀತಿಯ ಪೇಮೆಂಟ್ ಇರೋದಿಲ್ಲ. error ಬರ್ತಾ ಇದೆ, ಫೋಟೋ ಐವತ್ತು ಕೆ ಬಿ ಒಳಗೆ ಇರಬೇಕು ಅಂತ. ನಾನು ಎಡಿಟ್ ಮಾಡ್ಕೋತೀನಿ. ಫೋಟೋ ಅಪ್ಲೋಡ್ ಆದಮೇಲೆ ಇಲ್ಲಿ ಕೆಳಗಡೆ ಅಪ್ಲೋಡ್ ರಿಕ್ವೈರ್ಡ್ ಸ್ಕ್ಯಾನ್ ಡಾಕ್ಯುಮೆಂಟ್ಸ್ ಅಂತ ಇದೆಯಲ್ವಾ, ಈ ಆಪ್ಷನ್ನ ಕ್ಲಿಕ್ ಮಾಡಿ. ಮೇನ್ ಆಗಿ address proof, bank account passbook ಹಾಗೆ I D ಪ್ರೂಫನ್ನು ಕೊಡಬೇಕಾಗತ್ತೆ. ಅಡ್ರೆಸ್ ಪ್ರೂಫ್ ಆಗಿ ನೀವು ಆಧಾರ್ ಕಾರ್ಡನ್ನು ಕೊಡ್ಬೋದು. ನೆಕ್ಸ್ಟು ಬ್ಯಾಂಕ್ ಅಕೌಂಟು ಯಾವುದೇ ರಾಷ್ಟ್ರೀಕೃತ ಬ್ಯಾಂಕಿನ ಪಾಸ್ಬುಕ್ಕನ್ನು ಕೊಡಿ. I D ಪ್ರೂಫಲ್ಲಿ ration card, voter I D, Aadhaar card ಯಾವ್ದು ಬೇಕಾದರೂ ಕೊಡ್ಬೋದು. ಇದು ಮೂರು ಡಾಕ್ಯುಮೆಂಟ್ಸ್ಗಳು ಮೇನ್ ಆಗಿರೋ ಡಾಕ್ಯುಮೆಂಟ್ಸು. ನಿಮ್ಮ ಹತ್ರ ಸ್ಕ್ಯಾನ್ ಕಾಪಿ ಇದ್ದರೆ ration card, voter I D, age certificate, income certificate ಅನ್ನೆಲ್ಲ ಅಪ್ಲೋಡ್ ಮಾಡ್ಬೋದು. ಫಸ್ಟು ಅಡ್ರೆಸ್ ಪ್ರೂಫ್ಗಾಗಿ ಆಧಾರ್ ಕಾರ್ಡನ್ನು ಅಪ್ಲೋಡ್ ಮಾಡೋಣ. ಚೂಸ್ ಫೈಲ್ ಅಂತ ಕೊಡಿ. ಆಧಾರ್ ಕಾರ್ಡನ್ನು ಸೆಲೆಕ್ಟ್ ಮಾಡಿ. ಇಲ್ಲಿ ಅಪ್ಲೋಡ್ ಅಂತ ಇದೆಯಲ್ವಾ, ಅಪ್ಲೋಡ್ ಮೇಲೆ ಕ್ಲಿಕ್ ಮಾಡಿ. ಅಪ್ಲೋಡ್ ಅಂತ ಕೊಡದಿದ್ರೆ ಯಾವುದೇ ಫೈಲ್ಗಳು ಅಪ್ಲೋಡ್ ಆಗೋದಿಲ್ಲ, ಹಾಗೆ ಸೇವ್ ಕೂಡ ಆಗೋದಿಲ್ಲ. ನೆಕ್ಸ್ಟು ಬ್ಯಾಂಕ್ ಅಕೌಂಟ್ ಪಾಸ್ಬುಕ್ಕನ್ನು ಅಪ್ಲೋಡ್ ಮಾಡಿ, ಸೆಲೆಕ್ಟ್ ಮಾಡಿ ಅಪ್ಲೋಡ್ ಅಂತ ಕೊಡಿ. ನೆಕ್ಸ್ಟು I D ಪ್ರೂಫ್ಗಾಗಿ ಮತ್ತೆ ಆಧಾರ್ ಕಾರ್ಡನ್ನು ಕೊಡ್ತಾ ಇದ್ದೀನಿ, ಅಪ್ಲೋಡ್ ಅಂತ ಕೊಡಿ. ನಿಮ್ಮ ಏಜ್ ಸರ್ಟಿಫಿಕೇಟನ್ನು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೇ ಮಾಡಿಸ್ಬೇಕು. ನೆಕ್ಸ್ಟು ಇನ್ಕಮ್ ಸರ್ಟಿಫಿಕೇಟನ್ನು ಅಪ್ಲೋಡ್ ಮಾಡಿ. ನೆಕ್ಸ್ಟು ration card ಅವೈಲೇಬಲ್ ಇದ್ದರೆ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡ್ಬೋದು. ಎಲ್ಲ ಡಾಕ್ಯುಮೆಂಟ್ಸ್ಗಳು ಅಪ್ಲೋಡ್ ಆದಮೇಲೆ ಓಕೆ ಅಂತ ಕೊಡಿ. ಒಮ್ಮೆ ಕರೆಕ್ಟಾಗಿ ಚೆಕ್ ಮಾಡಿ, ಯಾವುದೇ error ಇಲ್ಲ ಅಂತ ಕನ್ಫರ್ಮ್ ಮಾಡ್ಕೊಳ್ಳಿ. ನೆಕ್ಸ್ಟು ಉಳಿಸು ಅಂತ ಕೊಡಿ. ಉಳಿಸು ಅಂತ ಕೊಟ್ಟ ಮೇಲೆ ಯಾವುದೇ ಕರೆಕ್ಷನ್ ಮಾಡಲಿಕ್ಕೆ ಬರೋದಿಲ್ಲ, ಅಪ್ಲಿಕೇಶನ್ನು ಫೈನಲ್ ಸ್ಟೇಜ್ಗೆ ಹೋಗುತ್ತೆ. ಉಳಿಸು ಅಂತ ಕೊಡಿ.
ನಿಮಗೆ ಈ ರೀತಿ ಅಕ್ನಾಲಜ್ಮೆಂಟ್ ನಂಬರ್ ಬರುತ್ತೆ. ಈ ನಂಬರನ್ನು ಸೇವ್ ಅಥವಾ ಕಾಪಿ ಮಾಡಿ ಇಟ್ಕೊಳ್ಳಿ, ಯಾಕೆಂದರೆ ನಿಮ್ಮ ರೆಫರೆನ್ಸ್ಗೆ ಇದು ಅವಶ್ಯಕತೆ ಆಗಿರುತ್ತೆ. ನೆಕ್ಸ್ಟು ಇ ಸೈನ್ ಕೇಳುತ್ತೆ. ಇ ಸೈನ್ ಅಂದರೆ ನಿಮ್ಮ ಆಧಾರ್ ಕಾರ್ಡ್ಗೆ ಲಿಂಕ್ ಇರೋ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿಯನ್ನು ಎಂಟರ್ ಮಾಡಿ ಇ ಸೈನ್ ಮಾಡಬೇಕಾಗತ್ತೆ. Next proceed to e sign ಅಂತ ಕ್ಲಿಕ್ ಮಾಡಿ. ಈ ರೀತಿ ನಿಮಗೆ ಇ ಸೈನ್ ಮಾಡೋಕೆ ಒಂದು ಸ್ವೀಕೃತಿ ಡೌನ್ಲೋಡ್ ಆಗುತ್ತೆ. ಇದನ್ನು ಕರೆಕ್ಟಾಗಿ ಓದ್ಕೊಳ್ಳಿ. ನೆಕ್ಸ್ಟು ಮೇಲ್ಗಡೆ ಇ ಸೈನ್ ಅಂತ ಕಾಣ್ತಾ ಇದೆಯಲ್ವಾ, ಇ ಸೈನ್ ಮೇಲೆ ಕ್ಲಿಕ್ ಮಾಡಿ. ಈಗ ನಿಮ್ಮ ಆಧಾರ್ ಕಾರ್ಡ್ ನಂಬರ್ನ ಎಂಟರ್ ಮಾಡಿ, ಹಾಗೆ ಗೆಟ್ ಒ ಟಿ ಪಿ ಅಂತ ಕೊಡಿ. ನಿಮ್ಮ ಆಧಾರ್ ರಿಜಿಸ್ಟರ್ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿಯನ್ನು ಎಂಟರ್ ಮಾಡಿ ಇ ಸೈನ್ ಮಾಡ್ಕೊಳ್ಳಿ. INDIRA GANDHI vruddhapya vetanaಕ್ಕೆ ಯಾವುದೇ ರೀತಿಯ ಅಪ್ಲಿಕೇಶನ್ ಚಾರ್ಜಸ್ ಇರೋದಿಲ್ಲ. ಇದು ಫ್ರೀ ಆಗಿ ನೀವು ಅರ್ಜಿ ಸಲ್ಲಿಸಬಹುದು. ಫಸ್ಟ್ ಹೇಳಿದಾಗೆ ಯಾವುದೇ ಪೇಮೆಂಟ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ನಾನು ಈ ಅಪ್ಲಿಕೇಶನ್ ಫೈನಲ್ ಆಗಿ ಸಬ್ಮಿಟ್ ಮಾಡೋದಿಲ್ಲ. ನೀವು ಅಪ್ಲಿಕೇಶನ್ ಫೈನಲ್ ಆಗಿ ಸಬ್ಮಿಟ್ ಮಾಡಿದ ಮೇಲೆ ನಿಮಗೆ ಒಂದು ರಿಸಿಪ್ಟ್ ಬರುತ್ತೆ. ಆ ರಿಸಿಪ್ಟ್ ಅನ್ನ ಪ್ರಿಂಟ್ ಮಾಡಿ. ಇದರ ಜೊತೆಗೆ ಒಪ್ಪಿಗೆ ಪತ್ರ, ಉಳಿದ ದಾಖಲಾತಿಗಳು ಅಂದ್ರೆ Aadhaar card, photo, ration card, voter I D, bank passbook, income certificate, ಹಾಗೆ ವಯಸ್ಸಿನ ಪ್ರಮಾಣ ಪತ್ರ, ಇದೆಲ್ಲ ಡಾಕ್ಯುಮೆಂಟ್ಗಳ ಪ್ರತಿಗಳನ್ನು ನಿಮ್ಮ ಹತ್ತಿರದ ನೆಮ್ಮದಿ ಕೇಂದ್ರಕ್ಕೆ ಹೋಗಿ ಕೊಡಬೇಕು ಅಥವಾ ನಿಮ್ಮ ಹತ್ತಿರದ ಗ್ರಾಮ ಲೆಕ್ಕಾಧಿಕಾರಿಗಳ ಕಚೇರಿಗೆ ತಗೊಂಡೋಗಿ ಕೊಡಬೇಕು. ಆವಾಗ ಮಾತ್ರ ಅಪ್ರೂವಲ್ ಆಗುತ್ತೆ, ಇಲ್ಲ ಅಂದ್ರೆ ರಿಜೆಕ್ಟ್ ಆಗೋ ಚಾನ್ಸ್ ಇರುತ್ತೆ. ಇವತ್ತಿನ ವಿಡಿಯೋ ಇಷ್ಟೇ ಸ್ನೇಹಿತರೆ. ನೀವೇ ಸುಲಭವಾಗಿ nadakacheri ಮೂಲಕ ಆನ್ಲೈನ್ನಲ್ಲಿ INDIRA GANDHI vruddhapya vetanaಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಹೆಲ್ಪ್ಫುಲ್ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ. Thank you ಸ್ನೇಹಿತರೆ.